ಮಕ್ಳುಗಳೆಲ್ಲವ ಇವಾಗಲೇ ಮಲಗಿರ್ತವೆ, ಇವಾಗಲೇ ಚಂದ.
ಗುರು ಇವಾಗ ಫಾಸ್ಟಾಗಿ ಮಾಡಿಸ್ದೆ. ಸಾವಿರದ ಒಂಬೈನೂರ ಮೂವತ್ತಾರು ರೂಪಾಯಿ ಅಂದರೆ ಇಲ್ಲಿ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಯಾರ್ಯಾರು ಹೊಸ ವೀಡಿಯೋಸ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಆಲ್ಮೋಸ್ಟ್ ಸುಮಾರು ಒಂದೂವರೆ ತಿಂಗಳಾಯ್ತು ನಾನು ಗಾಡಿಗೆ ಹೋಗಿ. ಇವತ್ತು ಅರ್ಜೆಂಟಾಗಿ ಡ್ರೈವರ್ ಯಾರೂ ಸಿಕ್ಕಿಲ್ಲ ಅಂತೇಳಿ ನಾನು ಮತ್ತು ನಮ್ಮ ಕಡೂರವರೊಬ್ಬರು ಫೋನ್ ಮಾಡಿದೆ ನಮ್ಮ ಫ್ರೆಂಡ್ಗೆ, ಅವ್ರನ್ನ ಕರ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಈಗ ಮರಗಂಡ್ ಬಸ್ ಬಿಟ್ಟಿದ್ದೀನಿ, ಈಗ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಡೀಸೆಲ್ಲು ಫುಲ್ ಕಮ್ಮಿ ಐತೆ. ನಮ್ಮ ಮಂಜ ಬರಲಿಲ್ಲ, ನೆಕ್ಸ್ಟ್ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಫೈನಲಿ ಟೈಮ್ ಒಂದು ಹನ್ನೊಂದು ಕಾಲು. ಇವಾಗ ಚಿಕ್ಕಮಗಳೂರು ಎಂಟ್ರಿ ಆಗಿದ್ದೀನಿ. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾರೆ. ಆಲ್ರೆಡಿ ನಮ್ಮ ಮೈನ್ ಬ್ರೋ ಅವ್ರು ಬಂದಿದ್ದಾರೆ, ಅವ್ರದ್ದು ನಾಷ್ಟ ಮಾಡ್ಕೊಂಬ ಅಂತ ಹೇಳಿದ್ದೆ, ಮಾಡ್ಕೊಂಬಂದವ್ರೆ. ನಾನು ಹೋಗಿ ಗಾಡಿ ಲೋಡಿಗೆ ಬಿಟ್ಬಿಟ್ಟು ಅವ್ರ ಜೊತೆ ಹೋಗಿ ಊಟ ಮಾಡ್ಕೊಂಬರ್ಬೇಕು. ಏನು ಗುರು ಪಾರ್ಟಿ ಇಷ್ಟೊಂದು ಅರ್ಜೆಂಟ್ ಮಾಡ್ತಾರೆ, ಬಂದೇ ಬಂದೇ ಅಂದರು, ಬೇಗ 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 ಅಂತವ್ರೆ. ನಮ್ಮ ಬ್ರೋ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ. ಇವರು ಫೈನಲಿ ಪೈಪ್ ಲೋಡ್ ಮಾಡ್ತಾರೆ, ಪೈಪ್ ಹಾಕ್ತವ್ರೆ. ನಮ್ಮ ಶುಂಠಿಲಿ ಏನಪ್ಪ ಅಂತಂದರೆ ಅಡಿಕೆ ಬಿದಿರು ದೆಬ್ಬೆ ಹಾಕಿ ಆಮೇಲೆ ಲೋಡ್ ಮಾಡ್ತಾರೆ. ಇದ್ರಲ್ಲಿ ಹಂಗಲ್ಲ, ಮಾಮೂಲಿ ಇದೇ ಥರ ಹಾಕ್ತವ್ರೆ. ನೋಡಿ ನಮ್ಮ ಬ್ರೋ ಬಂದವ್ರೆ. ಅವರು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಿಗೆ ಬಂದ ಊಟ ಸಿಕ್ತು, ಊಟ ತಗೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಬ್ರೋ. ಇಲ್ಲೇ ನಂದಿನಿ ವೈಭವಲ್ಲಿ ನೋಡಿ ನಮ್ಮ ಬ್ರೋ ಫುಲ್ಲು ಪ್ಯಾಕಪ್ ಮಾಡಿ ಬಂದರೆ. ನಾನು ಏನು ತಗೊಂಬಂದಿಲ್ಲ. ನಾನು ಕಾಶ್ಮೀರ್ ಬರೋ ಪ್ಲ್ಯಾನಿಂಗ್ ಇರಲಿಲ್ಲ, ಹಂಗೆ ಕಾಶ್ಮೀರ್ ಹೋಗೋಣ ಅಂತಿದ್ದೀನಿ. ನೀನು ನೋಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದಿ. ಹಾಂ, ನಾನು ಜರ್ಕಿನು ತ ಜರ್ಕಿನ್ ಅಂತ ಬಂದೀನಿ, ಮಾಮೂಲಿ ಲೈಟ್ ಜರ್ಕಿನು, ಫುಲ್ ಜರ್ಕಿನ್ ತಗೊಂಬಂದಿಲ್ಲ ಅಣ್ಣ.
ಹೌದಾ?
ಹೆಂಗೆ ಊಟ ಸಿಕ್ಕಿ ಸರ್ ಹೋಯ್ತು. ಟೈಮ್ ಎಷ್ಟು ಈಗ ಆಲೇ?
ಒಂದ್ ಗಂಟೆ ಎಷ್ಟು? ಹನ್ನೆರಡು ಗಂಟೆ ಆಗಿತ್ತು.
ಹಾಂ,
ಹನ್ನೆರಡು ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಆಯ್ತು. ಹನ್ನೆರಡು ಗಂಟೆ ಊಟ ಮಾಡ್ತಾ ಇದ್ದೀವಿ. ಈ ಫುಲ್ ಎಲ್ಲ ಮಲಗಿರೋ ಟೈಮಲ್ಲಿ ನಾವು ಓಡಾಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಓಪನ್ ಇತ್ತು. ಗುರು ಊಟ ಮಾತ್ರ ತಗೊಂಬಂದೆ, ಊಟ ಮಾತ್ರ ಸೂಪರ್ ಆಗೈತೆ. ನಮ್ಮ ಬ್ರೋ ಅವರು ಲೋಡ್ ಮಾಡಿಸ್ತೀನಿ ಅಂತೇಳಿ ಆಚೆನೇ ಅವರೇ. ನಾನು ಊಟ ಮಾಡೋಣ ಅಂತೇಳಿ ಬಂದೆ. ಒಟ್ಟಲ್ಲಿ ಊಟ ಮಾತ್ರ ಬಸ್ ಸ್ಟ್ಯಾಂಡಲ್ಲಿ ಸೂಪರ್ ಆಗೈತೆ. ಬ್ರೋ ಇನ್ನೊಂದು ಕಡೆ ಲೋಡ್ ಮಾಡ್ತಾರಂತೆ, ಟೋಟಲ್ ಇನ್ನೂರು ಚೀಲ ಏನು ಹಾಕ್ತಾರಂತೆ.
ಓ ಬರ್ರೇ ಬವರ್ರೇ. ಮಕ್ಳುಗಳೆಲ್ಲವ ಇವಾಗಲೇ ಮಲಗಿರ್ತವೆ, ಇವಾಗಲೇ ಚಂದ.
ಏ ಮಾಡೋಣ ಹೊಟ್ಟೆ ಪಾಡು.
ಇವಾಗ ಟೈಮ್ ಬಂದು ಮೂರು ಕಾಲು. ಡೀಸೆಲ್ ಹಾಕ್ಸೋಣ ಅಂತ ಬಂದೆ. ಇದು ಬಂದು ಅಜ್ಜಂಪುರ. ಇದು ಅಲ್ಲಿ ಕಡೂರು ಹತ್ರ ಪೈಪು ಹೊಡೆದ್ಬಿಡ್ತು, ಅದೇನಾಯ್ತು ಅಂತ ಗೊತ್ತಾಗ್ತಿಲ್ಲ. ಹ್ಞೂ
ಹೊತ್ತು ಅಲ್ಲಿ ಹೊತ್ತು.
ಬ್ರೋ ಇವಾಗ ಬಂದು ಐದು ಕಾಲು. ಇವಾಗ ದುರ್ಗಕ್ಕೆ ಬಂದೆ. ಕರೆಕ್ಟಾಗಿ ಮೂರು ಅವರ್ಗೆ ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಮೂರು ಅವರ್ ಹೊಡೆದಿದ್ದೀನಿ. ಅವಾಗ ನಿದ್ದೆ ಎಳಿತಾ ಸಿಕ್ಕಾಬಿಟ್ಟೆ. ನಂದು ಒಂದು ಅವರ್ ಓಡಿಸ್ಬಿಟ್ಟು ಅಣ್ಣಂಗೆ ಕೊಡ್ತೀನಿ. ಅಣ್ಣ ಮಲಗೋರೆ ನೋಡಿ. ಅವಾಗ ನಿನ್ನೆ ಮೊನ್ನೆ ನಿನ್ನೆ ಆಗಿದ್ದಿದ್ರೆ ಈ ರೋಡಲ್ಲಿ ಫುಲ್ಲು ಜಾಮ್ ಇರೋದು, ಯಾಕಂದರೆ ಗಣೇಶನ್ ಬಿಡ್ತಿದ್ರು ನಿನ್ನೆ ಎಲ್ಲ. ಈಗ ನಮ್ಮ ಪುಣ್ಯಕ್ಕೆ ಜಾಮ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನು ಇವಾಗ ಟೈಮ್ ಬಂದು ಇನ್ನು ಐದು ಕಾಲು, ಆರಾಮಾಗಿ ಹೋಗ್ಬೋದು. ನಾಳೆ ನಾಳೆ ನೈಟು ನಾಳೆ ನೈಟು ಹತ್ತು ಗಂಟೆಗೆ ಪಾಯಿಂಟ್ಗೆ ಹೋಗಕ್ಕೆ ಹೇಳಿದ್ದಾರೆ, ನೋಡೋಣ. ಇವಾಗ ಟೈಮ್ ಬಂದು ಐದು ಐವತ್ತು. ಇಲ್ಲೇ ದುರ್ಗಾ ಬಿಟ್ಟ ಮೇಲೆ ಫಸ್ಟ್ನೇ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ಹಾಕಿದ್ದೀನಿ, ಯಾಕಂದರೆ ನಿದ್ದೆ ಬರ್ತಾಯ್ತು ನನಗೆ. ಅದಕ್ಕೆ ಅಣ್ಣಂಗೆ ಕೊಟ್ಬಿಟ್ಟು ನಾನು ಮಲಿಕಂತೀನಿ. ನಾ ಸೊಲ್ಲಾಪುರ ತನಕ ಓಡಿಸ್ಕೊಡ್ತಾರೆ. ಸರಿ ಬನ್ನಿ ಟೀ ಕುಡ್ಬಿಟ್ಟು.
The next day.
ಇವಾಗ ಟೈಮ್ ಅಂದು ಎಷ್ಟು ಅಂತ ಗೊತ್ತಿಲ್ಲ. ನಮ್ಮ ಬ್ರೋ ಎಬ್ಬಿಸಿದ್ರು, ಬಿಜಾಪುರ ರೂಟ್ ಮೇಲೆ ಡೀಸೆಲ್ ಹಾಕ್ಸ್ಬೇಕು ಎಬ್ಬರಿಸು ಅಂತ ಹೇಳಿದ್ದೆ. ಆಗಲೇ ನೋಡಿದ್ರೆ ಬೆಳಿಗ್ಗೆ ಆಗೋಗೈತೆ. ಇವಾಗ ಬಾರ್ಡ್ರ್ ಬಂಕಲ್ಲಿ ಡೆಫ್ ಫುಲ್ ಮಾಡಿಸ್ದು, ಬೇರೆ ಶೋರೂಮ್ ಎಲ್ಲೂ ಇಲ್ಲ. ಡೀಸೆಲ್ಲು ನೋಡೋಣ ಮುಂದೆ ಎಲ್ಲ ಹಾಕ್ಸೋಣ ಅಂತೇಳಿ ಇದ್ದೀವಿ.
ಹಾ
ಬನ್ನಿ ಹೋಗೋಣ, ಕೊಟ್ಬಿಟ್ಟು.
ಹೋಯ್ತು ಹೋಯ್ತು.
ಕೊಟ್ರ ಕಾಸು?
ಇಲ್ಲ.
ಬರೀ ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ಬಿಟ್ಟಿದ್ದೀವಿ, ನೀರು ತಣ ಅಂತ ನಿಲ್ಸಿದ್ದೀವಿ. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಕಾಟ ಏನೋ ಪ್ರಾಬ್ಲಮ್ ಆಗಿ ಪೇಮೆಂಟ್ ತೋರಿಸ್ತೈತೆ. ಮಾಮೂಲಿ ನಮ್ದು ಏನಾರ ಪೇಪರ್ ಕೊಟ್ಟರೆ ಅದಕ್ಕೆ ಸೀಲ್ ಹಾಕ್ಕೊಡ್ತಾರೆ, ಸೀಲು ಹಾಕಿಲ್ಲ ನೋಡಿ.
ಇನ್ನು ಮುಂದೆ ಏಕ ಇರ್ತಾರೆ ಗುರು ಪೊಲೀಸರು, ಅವ್ರಿಗೆ ಎಲ್ಲ ಚೇಂಜ್ ಮಾಡಿ ಮಡಿಕೊಂಡಿದೀವಿ. ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಹೋಗ್ತಾ ಇರಬೇಕು, ಏನು ಮಾಡೋಕ್ಕಾಗಲ್ಲ ಗುರು. ಇವಾಗ ಟೈಮ್ ಬಂದು ಒಂದು ಐವತ್ತೊಂದು, ಹತ್ತತ್ರ ಎರಡು ಗಂಟೆ ಆಯ್ತಾ ಬಂತು. ನಾನು ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡೋಣ ಅಂತ ಬಿಜಾಪುರಲ್ಲಿ ಹಾಕ್ದೆ, ಅಲ್ಲಿ ಎಲ್ಲ ಫುಲ್ ರೋಡ್ ಕಿತ್ತಾಕ್ಬಿಟ್ಟಿದ್ರು, ಮಾಡೋಕ್ಕಾಗ್ಲಿಲ್ಲ. ಅದಕ್ಕೇನೆ ಮುಂದೆ ಎಲ್ಲ ನಾ ಒಂದೇ ಸತಿ ಊಟಕ್ಕೆ ಹಾಕೋಣ ಅಂತೇಳಿ ಹೋಗ್ತಾ ಇದೀವಿ. ನಮ್ರು ಮಲಿಕ್ ಮಲಗಿಸಿದೀನಿ, ಬಿಸಿಲಲ್ಲಿ ನಿದ್ದೆ ಬರಲ್ಲ ಗುರು, ಅದೇ ಹಿಂಸೆ. ಬಿಸಿಲಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಒಟ್ಟ ಸ್ವಲ್ಪ ಬಿಸಿಲು ಜಾಸ್ತಿ ಐತೆ. ಇವಾಗ ಎರಡು ಇಪ್ಪತ್ತೈದು, ಈಗ ಊಟ ಮಾಡೋಣ ಅಂತ ಹಾಕಿದೀವಿ. ಬೆಳಗ್ಗೆ ನಾಷ್ಟ ಮಾಡಿರ್ಲಿಲ್ಲ. ಈಗ ಯಾವ್ದೋ ಹೋಟ್ಲಿತ್ತು ನಿಲ್ಲಿಸ್ತಾವ. ನೆಕ್ಸ್ಟು ಮುಂದೆ ಬಂಕಲ್ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಐಚರ್ ಗಾಡೀಲಿ ಆ ಲೆಫ್ಟು ಮಿರರ್ ಹತ್ರ ಮತ್ತು ಡೋರ್ ಹತ್ರ ಮಳೆ ಬಂದರೆ ಸಿಕ್ಕಾಪಟ್ಟೆ ಹಿಂಸೆ. ನೋಡಿ ಮಳೆ ನೀರು ಯಾವ ಥರ ಬರ್ತದೆ. ಹಿಂದೆ ನೋಡಿ, ಹಿಂದೆನೂ ಅಷ್ಟೇ ಮಳೆ ಹೊಡಿತೈತೆ. ಐಚರಲ್ಲಿ ಇದೇ ಥರನ ಬೇರೆ ಗಾಡೀಲಿ ಇದೇ ಥರ ಅಂತ ಗೊತ್ತಾಗ್ತಿಲ್ಲ ನಮಗೆ. ನೋಡಿ ಫ್ರೆಂಡ್ಸ್ ಹೆಂಗೈತೆ, ಸಕ್ಕತ್ತಾಗೈತೆ ನೋಡು ಗುರು. ಇವಾಗ ಟೈಮ್ ಬಂದು ಆರು ಕಾಲು, ಟೀ ಕುಡಿ ಅಂತ ನಿಲ್ಲಿಸ್ತು. ಒಂಥರ ವೆದರ್ ಮಾತ್ರ ಚೆನ್ನಾಗೈತೆ. ಒಟ್ನಲ್ಲಿ ಸಿಕ್ಕಾಪಟ್ಟೆ ಚಳಿ ಆದೈತೆ. ಇಲ್ಲೊಂದು ಗಾಡಿ ನಿಂತೈತೆ, ಆ ಗಾಡಿ ಅವ್ರು ಯಾರು ಅಂತಾನೆ ಗೊತ್ತಾಗ್ತಲ್ಲ ನಮ್ಗೆ ಮೊನ್ನೆಯಿಂದ ಅಲ್ಲೇ ಲೋಡ್ ಆಗಿದ್ದು ನೋಡಿ. ಹೆಂಗ್ ಹೊಡಿತೈತೆ. ಇಲ್ಲಿ ವೈಜಾಪುರ ಹತ್ರ ಲೆಫ್ಟ್ ತಗೊಬೇಕು. ಎಕ್ಸಿಟ್ ನಂಬರ್ ನೈನ್ಟೀನಲ್ಲಿ ಲೆಫ್ಟ್ ತಗೊಂಡು ಇಲ್ಲಿ ರೈಟ್ ತಗೊಂಡು ಯೋಲಾ ಹೋಗಿ ಮನ್ವಾಂಡ್ ಮತ್ತೆ ಮಲಗಾನ್ ಹೋಗ್ಬೇಕು. ನಮ್ಮ ಚೇತವರು ನಮಗೆ ಕ್ಲೀನಾಗಿ ಅಡ್ರೆಸ್ ಹೇಳಿದ್ರು, ಆದರೆ ನಮ್ಗೆ ಅರ್ಥ ಆಗಲಿಲ್ಲ. ಈ ರೋಡಲ್ಲಿ ಫಸ್ಟ್ ಬರ್ತಾ ಇರೋದು. ಆಲ್ಮೋಸ್ಟ್ ಎಲ್ಲ ಇಲ್ಲೇ ನಿಲ್ಸವ್ರೆ. ರೈಟ್ ರೈಟ್ ಅಣ್ಣ. ಹ್ಞೂ ಅದು ಸ್ವಲ್ಪ ನಮಗೂ ಕನ್ಫ್ಯೂಷನು, ಏನು ಮಾಡೋಣ. ಇವಾಗ ಟೈಮ್ ಬಂದು ಹನ್ನೊಂದು ಕಾಲು. ಈಗ ಊಟ ಮಾಡಿದಾಯ್ತು. ಊಟ ಮಾಡ್ಕೊಂಡು ಒಂದು ಉಪ್ಪು ತಗೊಂಬೇಕಾಯ್ತು, ಕಲ್ ತೆಗೆಯೋದು, ಅದು ಎಲ್ಲ ಕಳ್ದೋಗಿತ್ತು, ಅದಕ್ಕೆ ತಾಣೋಣ ಅಂತ ನಿಲ್ಸಿದ್ದೀವಿ.
The next day.
Friends, ಇವಾಗ ಕೋಟಾ ಬಿಟ್ಟ ಮೇಲೆ ಒಂದು ಎಕ್ಸ್ಪ್ರೆಸ್ ವೇ ಸಿಗುತ್ತೆ. ಇದು ಬಂದು ನಮಗೆ ಸೀದಾ ಎಲ್ಲಿಗೆ ಹೋಗುತ್ತೆ ಅಂತಂದರೆ, ಇದು ಬಂದು ಡೆಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ. ಇಲ್ಲಿ ವ್ಯೂ ಪಾಯಿಂಟ್ ಮಾತ್ರ ಸೂಪರ್ ಆಗೈತೆ. ಆ ನೀರು ಮಾತ್ರ ಒಳ್ಳೆ ಫ್ರೆಶ್ ಆಗಿರೋ ಥರ ಕಾಣಿಸುತ್ತೆ. ಅದು ಹೆಂಗೋ ಗೊತ್ತಿಲ್ಲ ನಮಗೂ. ಗುರು, ಎಕ್ಸ್ಪ್ರೆಸ್ ವೇ ಇಳಿತಿದ್ದಂಗೆ ನಮ್ಗೆ ಶಾಕ್ ಆಗಿದೆ. ಏನಪ್ಪ ಅಂದರೆ, ಮೈನಸಲ್ಲಿ ಫಾಸ್ಟ್ಯಾಗು ಒಂದು ಸಾವಿರ ಆಗೈತೆ. ಯಾಕಂದರೆ ಇದು ಫಾಸ್ಟ್ಯಾಗ್ ಬಂದು ಎರಡು ಸಾವಿರ ಇಪ್ಪತ್ತೈದು ರೂಪಾಯಿ ಕಟ್ಟಾಗೈತೆ ನೋಡಿ ಇದು ಹೈವೇನ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಈಗ ಡೆಲ್ಲಿ ಸಿಟಿ ಎಂಟ್ರಿ ಆಗಿದ್ದೀವಿ. ಡೆಲ್ಲಿ ಸಿಟಿ ಎಂಟ್ರಿ ಆಗೋಕ್ಕೆ ಇಲ್ಲಿ ಫಾಸ್ಟ್ಯಾಗು ಬೇರೆ ಥರ ಮಾಡಿಸ್ಬೇಕಂದ್ರೆ, ಅಂದರೆ ಗ್ರೀನ್ ಕಾರ್ಡ್ ಅಂತೇಳಿ. ನಂದು ಬೆನ್ಸಿಗೆ ಮಾಡಿಸಿದ್ದು. ನಂದು ಐಚರ್ ಬಂದು ಅವು ಇಲ್ಲಿ ಸಿಟಿ ಒಳಗೆ ಯಾವತ್ತೂ ಬಂದಿಲ್ಲ. ಇವತ್ತು ಬಂದು ಈಗ ರೆಡಿ ಮಾಡಿಸಿದ್ದೀನಿ. ನೋ ಎಂಟ್ರಿ ಬಿಡೋದು ಹನ್ನೊಂದು ಗಂಟೆಗೆ ಅಂತ. ಅಲ್ಲಿವರೆಗೂ ಇಲ್ಲೇ ಆಲ್ಟ್ ಆಗಬೇಕು, ನೋಡೋಣ. ಟೈಮ್ ಒಂದು ಹನ್ನೊಂದು ಗಂಟೆ ಹತ್ತಾತ್ರ ಆಯಿತು. ಈಗ ಹೊರಟಿದ್ದೀವಿ. ನೋ ಎಂಟ್ರಿ ಬಿಟ್ಟೈತೆ. ಆಲ್ಮೋಸ್ಟ್ ಎಲ್ಲ ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿಂದ ಮೂವತ್ತೈದು ಕಿಲೋಮೀಟರ್ ಹೋಗ್ಬೇಕು ಪಾಯಿಂಟು. ಬನ್ನಿ. ಇಲ್ಲಿ ಡೀಸೆಲ್ ಖಾಲಿ ಆಯಿತು, ಡೀಸೆಲ್ ಹಾಕೊಂಡು ನಿಲ್ಲಿಸ್ದೆ. ಡೀಸೆಲ್ ನೋಡಿ, ಎಂಬತ್ತ ಏಳು ರೂಪಾಯಿ ಐತೆ ಗುರು ಇಲ್ಲಿ. ಡೆನ್ಸಿಟಿ ಇರೋದ್ರಲ್ಲಿ ಪರವಾಗಿಲ್ಲ ನೋಡಿ. ಡೀಸೆಲ್ ಪೆಟ್ರೋಲ್ ಬಂದು ಎಂಬತ್ತು ತೊಂಬತ್ನಾಲ್ಕು ರೂಪಾಯಿ.
The next day.
Good morning friends. ರಾತ್ರಿ ಗಾಡಿ ಖಾಲಿ ಆಯಿತು. ಈ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ಪೇಮೆಂಟ್ ಇಸ್ಕೋಣ ಅಂತ ಬಂದಿದ್ದೀವಿ. ರಾತ್ರಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಇಲ್ಲಿ ಫುಲ್ಲು ಟ್ರಾಫಿಕ್ ಇತ್ತು. ಈಗಲೂ ಟ್ರಾಫಿಕ್ ಸಿಕ್ಕಾಪಟ್ಟೆ ಐತೆ. ಆದ್ದರಿಂದ ಪೇಮೆಂಟ್ ಇಸ್ಕೋಣ ಅಂತ ಹೋಗ್ತಿದ್ದೀವಿ ನಮ್ಮ ಮತ್ತೆ ಇನ್ನೊಬ್ಬರು. ಇಸ್ಕೊಂಡು ಇಲ್ಲೇ ಎಲ್ಲ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊರಡಬೇಕು. ಮೊನ್ನೆ ನೋಡಿ ಸಿಕ್ಕಾಪಟ್ಟೆ ಜಾಮು. ಒಟ್ಟಲ್ಲಿ ಇಲ್ಲೇನಪ್ಪ ಅಂದರೆ ಸ್ವಲ್ಪ ಕ್ಲೀನಿಂಗ್ ಏನು ಅಷ್ಟೊಂದಿಲ್ಲ, ಆದರೂ ಬೇಜಾರಾಗೋಯ್ತು. ಪಾರ್ಟಿ ನೋಡಿದ್ರೆ ಅದೇನೋ ಬಿಲ್ ತಾಮ ಅಂತ ಹೇಳಿ ತಿರ್ಗಾ ಕಳ್ಸಿರು, ತಿರ್ಗಾ ಹೋಗಿ ತೊಗೊಂಡು ಬಂದು ಈಗ ಹೋಗ್ತಾ ಇದ್ದೀವಿ.
ಅವರು ಗಾಡಿ ಬಂದು ಪೇಮೆಂಟಲ್ಲಿ ಇಸ್ಕೊಂಬಂದಿದ್ದು ಆಯಿತು. ಫುಲ್ ಜಾಮ್ ಆಗೈತೆ, ಗಾಡಿ ತೆಗಿಯೋಕೆ ಆಯ್ತಿಲ್ಲ. ಸೆಕೆಲಿ ಎ ಸಿ ಹಾಕೊಂಡು ಕೂತಿದ್ದೀವಿ. ಈಗ ಎ ಸಿ ಹಾಕೊಂಡೆ ಹೋಗ್ಬೇಕು ನೋಡಿ. ನಾ ಸಿಕ್ಕಾಪಟ್ಟೆ ಸೆಕೆ ಮಾತ್ರ. ಇನ್ನೊಂದು ಗಾಡಿ ಬರ್ಬೇಕು ನಮ್ಮದು. ಪಾಪ ಇವನ್ ಗಾಡಿ ತೆಗ್ದ ಹಾಕ್ದ ತೆಗ್ದ ಹಾಕ್ದ. ಮಾರ್ಕೆಟ್ ಮಾತ್ರ ಹುಟ್ಟು ಗಲೀಜು ಗುರು, ಡೆಲ್ಲಿ ಮಾರ್ಕೆಟ್ ಮಾತ್ರ ಹುಟ್ಟು ಗಲೀಜು. ಏನು ಮಾಡ್ತೀರಾ ನೋಡಿ. ತಿರ್ಗಾ ತಾಮನ್ ಮುಂದಕ್ಕೆ ಹಾಕೊಂಡ್ ಗಾಡಿನ ಇವಣ್ಣ ಅಡಿಕೊಂಡ್ ನೋಡ್ಕೋಣ ಅಂದ್ರೆ ಎ ಸಿ ಬಿಟ್ಟು ಅಡಿಗೆ ಇಳಿತಾ ಇಲ್ಲ. ಏನ್ ಮಾಡ್ತೀರಾ, ನಮ್ಮ ಪರಿಸ್ಥಿತಿ ಹಂಗಾಗೈತೆ. ಫಸ್ಟ್ ಹೋಗಿ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಲೋಡ್ ಮಾಡಕ್ ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಇನ್ನ ಕಾಶ್ಮೀರ ಹೋದ್ರೆ ಸ್ನಾನ ಮಾಡಕ್ಕಂತ ದೇವರೊಡೆ ನಮ್ ಕೈಲಂತೂ ಆಗಲ್ಲ.
ನನ್ನ ಕೈಲೂ ಆಗಲ್ಲ ಅಣ್ಣ.
ಸರಿ ಫ್ರೆಂಡ್ಸ್, ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಆಗ ಸಿಗೋಣ, ಅದು ಎಲ್ಲಿ ಏನು ಅಂತೇಳಿ ಹೇಳ್ತೀನಿ.